ಉಪನಯನದ ಗೌಜಿಲಿ ತೋಟಕ್ಕೆಲ್ಲ ನೀರು ಬಿಟ್ಟಿಲ್ಲ. ತೋಟಕ್ಕೆಲ್ಲ ನೀರು ಬಿಡದ ನೋಡಿದ ಇಲ್ಲೆಲ್ಲ ಒಣಗಿ ಹೋಗಿ ಕೆರೆಯಲ್ಲಿ ನೀರು ದಾರಿಕೊಂಡು ಹೋಗ್ತಾ ಇದ್ವಿ. ಅಡಕೆ ಮರಂಗ ಒಣಗಿಕೊಂಡು ಹೋಗ್ತಿದ್ವಿ ಈಗ.
ಏ ರಾಮ ನಮಸ್ಕಾರ ಇದ್ದು ಬನ್ನಿ. ಕಾಣತೆ ಸುಮಾರು ಸಮಯ ಆತಾಳಿ ಅಲ್ಲದ ಅಡಕ್ಕೆ ಕರೆಸರು ಮಾಡಿ ಹೇಳಿ ನಿಂಗಳ ಹತ್ರ ಒಂದು ವಿಷಯ ಹೇಳಕ್ಕಾತು. ಇದು ಮಗಂಗೆ ಉಪನಯನ ಮಾಡಿ ನಿಶ್ಚಯ ಮಾಡಿದ್ದದು. ಭಾರಿ ಗಮ್ಮತ್ತಿಗೆ ಮಾಡಕ್ಕೆ ಎಲ್ಲರಿಗೆ ಹೇಳಿಕೊಳ್ಳಿ ಗ್ರೇಸಿದ್ದು. ಅಷ್ಟಪ್ಪ ಈ ಮಳೆಕಾಲವು ಸರಿಯಾಗಿ ಬಿಟ್ಟರೆ ಮಳೆ ಬರ್ತಾ ಇತ್ತಿದ್ದು. ಹಾಗೆ ಮತ್ತೆ ರಜೆ ಸಣ್ಣ ಹಾಸಿಗಿದ್ದಷ್ಟು ಕಾಲು ಚಾಚಲ್ಲಿ ಎಲ್ಲ ಹಿರಿಯರು ಹೇಳಿಕೊಟ್ಟದು. ಹಾಗೆ ಸಣ್ಣ ಮಟ್ಟಿಗೆ ಮನೇಲೇ ಮಾಡಿದ್ದಪ್ಪ ಹೇಳಿದ್ರೆ ಎಲ್ಲರಿಗೆ ಹೇಳಿ ದೊಡ್ಡಕ್ಕೆ ಮಾಡ್ಲೌತೆ ಎಂಬ ಹಾಲಿಂಗೆಲ್ಲ ಹೊಯ್ಕಂಬ ಮನೇಲೇ ಸಣ್ಣ ಮಟ್ಟಿಗೆ ಮಾಡುವಳಿ ಗ್ರೇಷಿ ಸಣ್ಣ ಮಟ್ಟಿಗೆ ಮನೇಲೇ ಮಾಡಿದ್ದು. ತಕ್ಕ ಮಟ್ಟಿಗೆ ಜನ ಇದ್ದವು. ಎನ್ನ ಉಪ್ಪಿನಕ್ಕೆ ಆದದ್ದು ಹತ್ತೇ ಜನ. ಎನ್ನ ಅಪ್ಪ ಕಷ್ಟಲಿಪ್ಪಾಗ ಒಂದು ಕಡೆ ಶಿವಾಲಯ ದೇವಸ್ಥಾನ ಹೋಗಿ ಮಾಡಿದ್ದು. ಮಗ ಮಗ ಹುಟ್ಟಪ್ಪ ಎನ್ನ ಅಬ್ಬೆ ಹೇಳ್ತಿದ್ದು, ಈ ಮಗನ ಪುಳ್ಳಿಗೆ ಮನೇಲೇ ಉಪನಯನ ಮಾಡಿದ್ರೆ ಚಂದ ಇದ್ದು ಇತ್ತಿದ್ದು ಹೇಳಿ. ಅಬ್ಬೆ ಹಾಗೆ ಹೇಳಿಕೆ ಅಬ್ಬೆ ಮೇಲೆ ಹೋದವಳು. ಅಂಬಾಗ ಅಬ್ಬೆ ಒಂದು ಮಾತು ಹಾಗೆ ಬಿಡೋದು ಬೇಡ, ಒಂದು ಖುಷಿಯಾಗಲಿ, ನಾವು ಒಂದು ಮನಸ್ಸಿಗೆ ಖುಷಿಯಾಗಲಿ ಮನೇಲಿ ಸಣ್ಣ ಮಟ್ಟಿಗೆ ಮಾಡಿದ್ದು. ಹಾಗಾಗಿ ಸುಮಾರು ಸಮಯದಿಂದ ವಿಡಿಯೋ ಎಲ್ಲ ಹಾಕಿದ್ದಿಲ್ಲ. ಯಾಕ ಉಪನಯನದ್ದು ಎಲ್ಲವುದೇ ಹಾಕುತ್ತೆಲ್ಲ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂದು ಗಂಟೆ ಇದ್ದು ಎಡಿಗೆದವು ನೋಡಿ ಒಂದು ಹಳೆ ಕ್ರಮದಲ್ಲಿ ಮಾಡಿದ ಉಪನಯನ. ಮತ್ತೆ ವಿಡಿಯೋದವಳಿ ನಾನು ಪ್ರಸಾರ ಆಗಿ ಮಾಡಿದ್ದಿಲ್ಲ. ಹಿಂಗ ಪುರ್ಸತ್ತಿದ್ದ ಒಂದು ಹತ್ತು ನಿಮಿಷ ಮಾತು ನೋಡಿ ಒಂದು ಕರೆಯಲ್ಲಿ ಕೂದಮ್ಮ. ಕೃಷಿಕಂಗೆ ಇದು ಕೃಷಿ ಅದು ಇದೆಲ್ಲ ಬೇಕೊಳ್ಳಿದೆ. ಎಲ್ಲಿದ್ದು ನಮ್ಮ ಕೃಷಿ ಮಾಡುವ ಭೂಮಿ ಅದುವೇ ಒಳ್ಳೆ ಮೇಲ್ವಾಸನ ಹಾಕಿದ ಸಿಂಹಾಸನ ಅಲ್ಲಿ ಹೇಳಕ್ ಮೇಲ್ವಾಸನ ಹಾಕಿದ ಮನೆ ಇಲ್ಲದ್ರೆ ಸಿಂಹಾಸನ. ಇದೆಲ್ಲ ಕೃಷಿ ನಾವಿಗೆ ಉಂಬಳೆ ಕೊಡುವ ಜಾಗ ಇದೆ. ಹಾಗೆ ಇದೆಲ್ಲ ನಾವು ಮೆಟ್ಟದ್ದೇ ಹೋಯಕು, ಅದನ್ನ ಮೆಟ್ಟದ್ದೇ ನಿವೃತ್ತಿ ಇಲ್ಲ. ನಾವು ಮೆಟ್ಟೆಂಡು ಹೋದರೆ ಅದನ್ನು ನಾವು ಭಾರಿ ಬೊಡಿಸಿ ಭಂಗ ಬಡಿಸಲಿಲ್ಲ. ಎಲ್ಲ ನೀರು ಬೀಳುತ್ತೆ ಸುಮಾರು ಎಲ್ಲರಿಗೂ ನಾಲ್ಕು ಬೂದಿ ನೀರಾಗ್ತದೆ, ನೀರು ಹಾಯಕ್ಕಷ್ಟೇ. ಉಪನಯನ ಕಳೆದು ಅಡಕ್ಕೆಲ್ಲ ಹೆರ್ಕಿಕ್ಕಿಲ್ಲದ್ರೆ ಒಣಗಿದ ಅಡಕ್ಕೆಲ್ಲ ಬೊದಲು ತೋಳಿ ನೀರು ಹಾಕಲೆ ತಡವು ಮಾಡಿದ್ದದು.
ಹಾ, ಇದು ಎತ್ತಿತ್ತು ಅಷ್ಟಪ್ಪಗ. ಇದು ಉಪನಯನದ ವಿಷಯ ಅಂತ ಗೊತ್ತಿದ್ದ ವಿಡಿಯೋ ಎಲ್ಲ ಲಾಯ್ಕಾಗ ಮಾಡುವಳಿ ಗ್ರೇಸಿ ತಂಬಗ ಸಣ್ಣ ರೇಟಿನ ವಿಡಿಯೋ ಫೋಟೋ ಇಲ್ಲಡೆ. ಈಗ ಮೂವತ್ತು ಸಾವಿರದಿಂದ ಕಡಿಮೆದು ಸ್ಟುಡಿಯೋ ಫೋಟೋಗ್ರಾಫರೇ ಇಲ್ಲ, ಮತ್ತೆ ಐವತ್ತು ಸಾವಿರ ಒಂದು ಲಕ್ಷ ಎಲ್ಲ. ಹಾಗಾಗಿ ಮಕ್ಕಳು ಹೇಳಿದೆವು, ವಿಡಿಯೋ ಎಲ್ಲ ಬೇಡಪ್ಪ, ಮೊಬೈಲ್ ಬಂದದ್ದು ಸಾಕು, ಸುಮ್ಮನೆ ಒಂದು ಲಕ್ಷ ರೂಪಾಯಿ ಕಳವದೆಂತಗೆ ಹಾಗೆ ಹೇಳಿ ವಿಡಿಯೋ ಮಾಡಿದ್ದಿಲ್ಲ. ಕ್ರಮ ಎಲ್ಲ ಕ್ರಮದಂತೆ ಮಾಡಿದ್ದು. ಇದು ಒಂದು ವಾರ ಮೊದಲೊಂದು ಸತ್ಯನಾರಾಯಣ ಪೂಜೆ ಮಾಡಿ ಅಕ್ಕದಂಗಕ್ಕೆಲ್ಲ ಹೇಳಿತ್ತು. ಮತ್ತೆ ಮುನ್ನಾಳನ ನಾಂದಿ, ಕಸ್ತರಪ್ಪಂಗೆ ಬೆಂದಿಗೆ ಕೊರೋದು, ಮರನೇ ಉಪನಯನ, ಒಂದು ಸಾಧಾರಣ ಗಮ್ಮತ್ತಾಯ್ತಪ್ಪ. ಅದು ಮುಂದಾನ ವಿಡಿಯೋಲಿ ತೋರಿಸುತ್ತೆ. ನಾನು ಇಷ್ಟು ದಿನ ತಡವಾದ್ದೇ ಕೇಳಿ ನಿಮಗೊಂದು ವಿಷಯ ಹೇಳಿದ್ದದು. ಮತ್ತೆ ಜಾಲಿನೆಲ್ಲ ರಜಾ ದೊಡ್ಡ ಮಾಡಿ ಜೆ ಸಿ ಬಿ ರಜೆ ಕೆಲಸ, ಒಂದು ಜೆ ಸಿ ಬಿ ಡ್ರೈವರ್ ಒಂದು ಲಾಯಕ ಮಾಡಿತ್ತು. ಮರುದಿನ ಆ ಡ್ರೈವರ್ಗೆ ಪುರುಸೊತ್ತಿಲ್ಲ, ಮತ್ತೊಂದು ಬಂತು ಅದರ ಲಗಾಡಿ ಕೊಟ್ಟತ್ತು. ಮತ್ತೆ ಹೇಗಾರು ತಲೆಹೊರಲಿ ಮಣ್ಣು ಹಾಕಿ ಹೊಳಿಪಿ ಕಾಯಿ ಪೂರ ಗುಳ್ಳೆ ಹೇಗೆ ಜಾಲು ಗುದ್ದಿ ಸರಿ ಮಾಡಿ ಒಂದು ಹಟ್ಟಿಯೆಲ್ಲ ಖಾಲಿ ಮಾಡಿ ಗುಡ್ಡೆಯಲ್ಲಿ ದನ ಕಟ್ಟಿ ಅಲ್ಲಿ ಅಡಿಗೆ ಶಾಲೆ ಮಾಡಿತ್ತು. ಅದೆಲ್ಲ ನೋಡಿ ಮುಂದೆ ವಿಡಿಯೋಲಿ ತೋರಿಸುತ್ತೆ. ಒಟ್ಟಾರೆ ವಿಷಯದಲ್ಲಿ ಹೇಳ್ತಾರೆ, ಕೈ ಕೊಟ್ಟು ಹೋಪವು ಯಾರೂ ಇಲ್ಲ, ಎಲ್ಲ ಹೆಗಲಿಗೆ ಹೆಗಲು ಕೊಟ್ಟು ನೆಗ್ಗಿದ್ದೇವೆ. ಹೇಳಿಕೆ ಇಲ್ಲ ಸುರುವಣಪ್ಪ ಎನ್ನಂದಾಯ್ಕು ಎಂತಾಯ್ಕು ಗಣೇಶ ಹೇಳು, ಎಂತ ಮುಚ್ಚಿ ಮರಲ್ಲಿ ಮಡಗಿಕೊಳ್ಳಿಲ್ಲ ಇಲ್ಲಿ. ಅಣ್ಣಂದ್ರು ತಮ್ಮಂದ್ರು ಅಕ್ಕಂದ್ರು ಅತ್ತಿಗೆಕ್ಕೋ ಭಾವಂದ್ರು ನೆರೆಕರೆಯು ವಲಯದವು ಸರ್ವತ್ರ ಬಂದು ಎಲ್ಲರೂ ಸುಧರಿ ಸುಧರಿಕೆಯವರ ಮಾಡಿದ್ದೇ ಇಲ್ಲ. ಹೇಳಿದರೆ ಎಂತ ಏನು ಆಸನಿಗೆ ಬೇಕಾಳಿ ಬಾಡಿಗೆಯವರ ಜನ ತರಿಸಿದ್ದೇ ಇಲ್ಲ. ಅಡಿಗೆಯೂ ಹಾಗೆ ಒಳ್ಳೆ ಹುಮ್ಮಸ್ಸಿನ ಮಾಡಿ ಭಾರಿ ರುಚಿಯಾದ ಅಡಿಗೆ ಮಾಡಿದ್ದೆವು. ನೆಂಟರು ಇಷ್ಟು ಎಲ್ಲ ಕುಟುಂಬದವು ಅಣ್ಣ ಎಲ್ಲರೂ ಸೇರಿ ಭಾರಿ ಚಂದ ಕಾಯಿದು. ಒಂದು ಕಾರ್ಯಕ್ರಮ ಮಾಡ್ತಾ ಹೀಗೆ ಮನೇಲೇ ಮಾಡಿದರಕ್ಕೋಲಿ ಹೇಳುವಷ್ಟು ಖುಷಿ ಆಯಿತು. ಮತ್ತೆ ಮೈಕೈ ಈಕೆಲ್ಲ ಮಡಿಗೆ ಅನಗತ್ಯ ಖರ್ಚು, ಜಿಗಿ ಜಿಗಿ ಬಲ್ಬು ಡೆಕೋರೇಷನ್ ಒಂದು ಮಾಡಿದ್ದೇ ಇಲ್ಲ. ಎಲ್ಲ ಮಕ್ಕಳೇ ಮನೇಲಿ ಕಾಗದಕ್ಕೆಲ್ಲ ಹಿಂಗೆ ಅಂಟಿದಿ ಹೂಗಿ ಇದು ಹೂಗಿನ ಮಾಲೆ ಮಾಡಿದೆವು, ಮಾವಿನ ಎಲೆದು ಹೀಗೆಲ್ಲ ಚೆಪ್ಪುಡಿಗೆ ಮಾಡಿದ್ದು ವಿನಃ ಪೈಸೆ ಖರ್ಚು ಮಾಡಿ ಯಾವುದು ಮಾಡಿದ್ದಿಲ್ಲ. ಗುಜ್ಜೆ ತಾಳು, ಮುಂಡಿ ತಾಳು, ಮಿಕ್ಸೆಡ್ ಸಾಂಬಾರು, ಮಿಕ್ಸೆಡ್ ಇದು ಮೇಲಾರ, ಸೇಮಿಗೆ ಪಾಯಸ, ಹಸರ ಪಾಯಸ, ಕೇಸರಿ ಬಾತು, ಪೈನಾಪಲ್ ಖೀರ, ಕ್ಯಾರೆಟ್ ಹಲ್ವ, ಲಡ್ಡು, ಹೀಗೆ ಚೆಪ್ಪುಡಿ ಐಟಮೇ ಮಾಡಿ ಸುಧಾರಿಸಿತು ಒಂದು ಗಮ್ಮತ್ತು. ನಮ್ಮ ಮೊದಲಿಂಗೆ ಕೆಲವು ಜನ ಹಿರಿಯವು ಹೇಳುಗು, ಮಕ್ಕ ಒಂದು ಎರಡು ಸಾಲ ನಾಲ್ಕೈದು ಬೇಕೋಳಿ, ಹೆಣ್ಣಕ್ಕೂ ಗಂಡಕ್ಕೂ ಎಷ್ಟಾದರೂ ಮಕ್ಕೊಂದು ನಾಲ್ಕೈದು ಇದ್ದೋಳಿ. ಆದರೆ ಈಗ ನೆರೆಕೆರೆಗೆ ನೆಂಟುಗಳ ಡಿಸ್ಟಾರ್ದೆಲ್ಲವುದೇ ಹೇಳಿಕೆ ಬಂದಪ್ಪ ಹೋಗಿ ನಾವು ಸರಿಯಾಗಿ ಸುಧಾರಿಕೆ ಮಾಡಿದರೆ ಅವು ಎಷ್ಟು ಅರ್ಜೆಂಟ್ ಇದ್ದರೂ ಎಲ್ಲಿ ಎಂಥ ಕೆಲಸ ಇದ್ದರೂ ಬಿಟ್ಟು ನಮ್ಮ ಮನೆಯು ಕಾರ್ಯಕ್ರಮಕ್ಕೆ ಬರ್ತವು. ನಾವು ಸುಧಾರಿಕೆಗೆಲ್ಲ ಜನ ಮಾಡಿಕೊಳ್ಳಿ ಇಲ್ಲೇ. ಒಂದನೇ ಈಗ ಮನೇಲಿ ಕಾರ್ಯಕ್ರಮ ಮಾಡಲಿಕ್ಕೆ ಕಷ್ಟಪದೆಲ್ಲರಿಗೂ ಒಬ್ಬ ಮಗ ಅಥವಾ ಒಂದು ಮಗಳು, ಅದು ದೊಡ್ಡ ಇಂಜಿನಿಯರ್ ದೂರ ಆದರೆ ಮತ್ತೆ ಬಾಡಿಗೆ ಜನವೇ ಆಯ್ಕಷ್ಟೆಲ್ಲದಕ್ಕೂ.
ನಮ್ಮ ಕುಟುಂಬದಲ್ಲಿ ತುಂಬ ಜನ ಇದ್ದಾರೆ. ಹತ್ತರ ಮದುವೆ ನೆಂಟರದಕ್ಕೆಲ್ಲ ಹೋದಪ್ಪಗ ಅವದೇ ನಮ್ಮಲ್ಲಿಗೆ ಬರ್ತವಿದ. ನಮ್ಮಲ್ಲಿಗೆ ಎಲ್ಲರೂ ಬಂದು ಸೇರ್ತೋಳಿಯವರು ಮತ್ತೆ ಬೆಂದಿಗೆ ಹೊರೊಳ ಬಳಸಲ್ಲ ನಾವು ಜನ ಮಾಡಕ್ಕದಂತಾಗಿ. ಇದು ಹಬ್ಬದ ಗುಟ್ಟಪ್ಪು. ಖರ್ಚು ಹೆಚ್ಚಿಗೆ ಸುಮ್ಮನೆ ಹೇಳೋದು, ಖರ್ಚು ದೊಡ್ಡ ಮಟ್ಟಿಗೆ ಅಂತ ಹೆಚ್ಚಾಗುತ್ತಿಲ್ಲ. ನಾವೊಂದು ಹದಾಕೆ ಹೋಯ್ದೊಳಿ ಆದರೆ ಎಂತ ತೊಂದರೆ ಇಲ್ಲ. ಒಬ್ಬ ಮಗನ ಸಾಂಕೋದು, ಐದು ಮಗನ ಸಾಂಕೋದು ಒಂದೇದೆಲ್ಲ ಚಂದಕ್ಕೆ ಬೆಳೆಸ್ತವು. ಯಾವುದು ನಮಗೆ ಸರ್ಕಾರಿ ಶಾಲೆ ಸಾಕು, ವರ್ಷಕ್ಕೆ ಎರಡು ಮೂರು ಲಕ್ಷ ಕೊಟ್ಟು ಕಲಿತ ಶಾಲೆ ಬೇಕು ಇಲ್ಲ ಹೇಳಿ. L K G U K ಜಿಗೆ ಮೂರು ಲಕ್ಷ ಕೊಟ್ಟು ಖರ್ಚ ಸೇರಿಸುತ್ತಲ್ಲ ಖರ್ಚಪ್ಪ. ನಾವು ಸರ್ಕಾರಿ ಶಾಲೆಗೆ ಹೋಪ, ಸಜ್ಜಿಗೆ ಅವಲಕ್ಕಿದೆ ಹಸರಜ್ಜಿ ಇಚ್ಲಾಗಿ ಫ್ರೀ ಸಿಕ್ಕುತ್ತ ಶಾಲೆಗೆ ಹೋಪ, ಅದಲ್ಲಿ ಕಲ್ತದ್ದು ಸಾಕು. ಒಳ್ಳೆ ಬುದ್ಧಿ ಎತ್ತವು ಹೇಳಿಕೊಟ್ರೆ ಒಳ್ಳೆ ಬುದ್ಧಿ ಬತ್ತ ಹೆಂಗಾರುದೆ ಅಂತ ಈ ಉಪನಯನಲ್ಲಿ ಸುಮಾರು ವಿಷಯಗಳ ಕಲ್ತೆ ಆತ. ಅದೆಲ್ಲ ನಿಂಗಳು ಇದೆ ಪುರುಸೊತ್ತು ಇದ್ದರಂದ್ರೆ ಸಂಪೂರ್ಣ ನೋಡ್ಲಕ್ಕು. ಎಲ್ಲ ನಮ್ಮ ಮಕ್ಕಳೇ ಮಾಡಿದದು. ಕೆಲವು ಒಂಬತ್ತು ಕೆಲವು ವಿಷಯದೆಲ್ಲ ವಿಡಿಯೋ ಮಾಡಲಿಡಿಗ ಇಲ್ಲ, ಕೆಲವು ಆಸರಿಂಗ ಕೊಟ್ಟ ಗಡಿ ವಿಡಿಯೋ ಎಡಕ್ಕಲ್ಲಿ ಮಾಡಿದ್ದದು. ಹಾಗೆ ಪ್ರತ್ಯೇಕ ಜನರಲ್ಲಿ ಮಾಡಿದ್ದಿಲ್ಲ. ಸುಮಾರು ದಿನ ಆತಿದೆ ನಿಂಗಳ ಹತ್ರ ಹಿಂಗೆ ಹರಟೆ ಹೊಡೆಯದೆ. ಇನ್ನು ಅಡಕ್ಕೆಲ್ಲ ಹೆರಕಿಗೆ ತೋಟಕ್ಕೆಲ್ಲ ಒಂದು ನೀರು ಬಿಡುವ ಕೆಲಸ ಇದ್ದು ಅದೆಲ್ಲ ಮಾಡಿ ಮೆಲ್ಲ ಹಂಗೆ ಹೋಪದು. ಹೇಳೋ ಮೂರು ತಿಂಗಳು ಹಗಲು ಇರುಳು ಇದಕ್ಕೆ ಬೇಕಾಗಿ ಕಷ್ಟ ಬಂದು ಅಂದು ಚೆಂದಾಗೆ ಕಳೆದತ್ತು. ಮುಂದಣ ಬಗಲಿ ಎಲ್ಲ ಇದ ಒಂದು ಸತ್ಯನಾರಾಯಣ ಪೂಜೆ ನಾಂದಿದು ಮತ್ತೆ ಉಪನಯನದ್ದೆಲ್ಲ ಒಂದೊಂದು ಬಿಡ್ತೆ ಹಿಂಗೆ. ಮತ್ತೆ ಅದನ್ನ ಅಡಿಗೆದು ಕಾಮಿಡಿ ಎಲ್ಲ ನಮ್ಮದು ಶುರು ಆಗುತ್ತಾತ. ಈ ಜಂಬರಕ್ಕೆ ಮನೇಲಿ ಹೊರಟ್ರೆ ಸುಮಾರು ಕೆಲಸ ಇದ್ದು ಹಾಲಿಲಿ ಮಾಡೋದು ಸುಲಭ, ಆದರೆ ಚೆಂದ ಎಷ್ಟು ಬಂಗಾದರೂ ಚೆಂದ ಮನೇಲಿ ಜಂಬರ ಮಾಡಿದರೆ ಮನಸ್ಸಿಂಗೊಂದು ಮನೆ ತುಂಬ ಜನ ಆಗಿ ಜಾಲಿಲೆಲ್ಲ ಒಳ್ಳೆ ಚಪ್ಪರ ಹಾಕಿ ತುಂಬ ಜನ ಸೇರಿ ಗಲಗಲ ಮಾತು ಶಬ್ದ ಅಲ್ಲ, ಅದು ನೋಡಿ ಅನುಭವಿಸಕ್ಕಷ್ಟೇ. ಉಪನಯನ ಕಳೆದರೆ ಮತ್ತೆ ಫ್ರೀ ಆಯ್ತು. ಯಾವಾಗ ಈ ಅದಕ್ಕೆಲ್ಲ ಹೆದಕಿ ಮೊದಲನ ಸ್ಥಿತಿಗೆ ಈಗ ಪಾತ್ರ ಸಾಮಾನು ಇದೆಲ್ಲ ತಂದದ್ರೆ ಕೊಟ್ಟ ತೊಳೆಯಲ್ಲದೆ ಮೊದಲನ ಸ್ಥಿತಿ ಸಹಜ ಸ್ಥಿತಿಗೆ ಬರಕೊಳ್ಳಿ. ಆದರೆ ಈಗ ತೋಟದ ಅಡಕ್ಕೆಲ್ಲ ಹೆರುಕಿ ವಾಪಸ್ ನೀರು ಬಿಟ್ಟು ಈಟು ಹಾಕಿ ಅಲ್ಲಿ ಒಂದು ಬಪ್ಪಳ ಒಂದು ತಿಂಗಳು ಬೇಕು ಅಂತೂ ಕೈಕಾಲು ಗಂಟು ಗಂಟೆಲ್ಲ ಅಂದರೆ ಲೂಸಾತು, ಒಳ್ಳೆ ಮಸಾಜ್ ಮಾಡಿದಂಗೆ ಆತು. ಆದರೂ ಮನಸ್ಸಿಗೆ ತುಂಬ ಖುಷಿಯಾಯಿತು. ಆದರೆ ಬಹಳ ಬೇಸರವೂ ಇದ್ದು. ಎಂತ ಹೇಳಿದರೆ ಸುಮಾರು ಜನಕ್ಕೆ ಹೇಳಿಕೆ ಹೇಳಿಕೊಳ್ಳಿ ಗೇಸಿ ಅವರ ಕಲೆಕ್ಷನ್ ಮಾಡಲಿದ್ರೆ ಫೋನಿಗೆ ಸಿಕ್ಕಿದೇವಲ್ಲೇ ಲಾಸ್ಟ್ ಮೂಮೆಂಟಿಗೆ ಹೇಳಿಕೆ ಹೇಳುವ ಎರಡು ಮೂರು ದಿನ ನೆಟ್ಟಿಲ್ಲ ಮನೇಲಿ, ನೆಟ್ಟು ವೈರು ಕಟ್ಟಾಗಿ ಮೂರು ದಿನ ನೆಟ್ಟಿತ್ತಿದ್ದಿಲ್ಲ. ಒಟ್ಟು ತಾಪತ್ರ ಮ್ಯಾಗೆ ತಾಪತ್ರ ಬಂತು. ಮಳೆ ಒಂದು ಎಂತ ಪತ್ರ ಕೊಟ್ಟಿಲ್ಲ. ಹಾಗೆ ತುಂಬ ಜನರ ಮನೇಲಿ ಬಂದ ನಾನು ನಿಂಗೆ ಹೇಳಿಕೆ ಹೇಳಿ ಮೂಗಿಂಗ ಮುಷ್ಟ ಗಮ್ಮತ್ತು ಉಂಡಿಕೆ ಬೈಂದೆ ಎನಗೆ ಎನ್ನ ಮನೆಗೆ ನಿಂಗಳ ನೆನಿಕೆ ಎಲ್ಲ ಆಯ್ದಿಲ್ಲ. ಹಾಗಾಗಿ ಆರು ಬೇಜಾರ ಮಾಡಿದಾಗ ಒಂದು ಕ್ಷಮೆ ಇರಲಿ. ಮತ್ತೆ ಈ ಒಂದು ಮುಂದಣ ಉಪನಯನ ವಿಡಿಯೋ ಎಲ್ಲ ನೋಡಿ ಆ ಒಟ್ಟುವಿಂಗೆ ನಿಂಗಳ ಆಶೀರ್ವಾದ ಅಲ್ಲಿಂದಲೇ ಮಾಡಿಕಿ. ಒಳುವಂತ ಒಂದೊಂದರಿ ಬನ್ನಿ, ಒಬ್ಬೊಬ್ಬನೇ ಬಂದರೆ ಸಾವಿರ ಹತ್ತು ಸಾವಿರ ಜನಕ್ಕೂ ನನಗೆ ಊಟ ಕೊಡಲೆ ಜಾಗ ಇದ್ದು ವ್ಯವಸ್ಥೆ ಇದ್ದು. ಒಂದೇ ದಿನ ಒಟ್ಟಿಗೆ ಒಂದು ಐನೂರು ಸಾವಿರ ಜನ ಬಂದರೆ ಮನೆ ಜಾಗ ಜಾಲಷ್ಟು ದೊಡ್ಡ ಇಲ್ಲ. ಹಾಗಾಗಿ ಹೇಳಿಕರೆ ಸಣ್ಣ ಮಾಡಿದ ಅಪ್ಪು. ಒಬ್ಬೊಬ್ಬನೇ ವಾರ ವಾರಕ್ಕೆ ಬಂದರೆ ಎಷ್ಟು ಜನಕ್ಕೂ ಕೊಡ್ಲ, ಆ ದೇವರು ಶಕ್ತಿ ಕೊಟ್ಟಿದ. ಮತ್ತೆ ಈ ಮನೆಯಲ್ಲೇ ಕಾರ್ಯಕ್ರಮ ಅಪ್ಪಗ ಎಲ್ಲರೂ ಈಗ ಮೊದಲೆಲ್ಲ ಬಸಲಿ ಬಂದರೆ ಈಗೆಲ್ಲ ಸ್ವಂತ ವಾಯು ವಾಹನದಲ್ಲಿ ಬಪ್ಪದು. ಪಾರ್ಕಿಂಗ್ ವ್ಯವಸ್ಥೆ ದೊಡ್ಡ ಮಂಡೆ ಬಿಸಿ. ಎನ್ನ ಜಾಲಿಗೆ ಚಪ್ಪರ ಹಾಕಿದ್ರೆ ಮತ್ತೊಂದು ಬೈಕ್ ತಿರುಗಿಸ್ತೇನೆ ಜಾಗ ಇಪ್ಪದು. ಮೇಲೆ ಗುಡ್ಡೆಲಿ ಮಡಿಗೆರೆ ಒಂದು ಐವತ್ತು ನೂರು ಮೀಟರ್ ನಡವಲೇಬೇಕು. ಅಲ್ಲಿ ಒಂದು ಹತ್ತು ವಾಹನ ಮಡಗುತ್ತಷ್ಟೇ ಜಾಗಿದ್ದಷ್ಟೇ. ಹಾಗೆ ಹಿಂಗೆ ಮಂಡೇಶ ಮಾಡಿ ನಿಪ್ಪಗ ಎನ್ನ ದೊಡ್ಡಪ್ಪನ ಮಗ ಅಣ್ಣ ಪುರುಷೋತ್ತಮ ಭಟ್ ಹೇಳಿ ಅವು ಹೇಳಿದೆವು, ನೀನು ಲಾಯಕಕ್ಕೆ ಇಲ್ಲಿ ಮಾರ್ಗ ಮಾಡಿ ಕೊಟ್ರೆ ಸೀದಾ ಗೆದ್ದೆಗೆ ಕೊಂಡೋಗಿ ನಿಲ್ಸಲಕ್ಕು, ಐನೂರಲ್ಲ ಐದು ಸಾವಿರ ಗಾಡಿ ಬೇಕಾದ್ರೆ ನಿಲ್ಸಲಕ್ಕು ಹೇಳಿ. ಹಾಂಗ ಅವರ ಮಾರ್ಗ ರಜೆ ಹಾಳಿತಿದ್ದು. ಸಂಪೂರ್ಣ ಜೆ ಸಿ ಬಿ ತಂದು ರಜಾ ಮಾರ್ಗ ರಿಪೇರಿ ಮಾಡಿ ಕಲ್ಲು ಹಾಕಿ ಗಟ್ಟಿ ಹಾಕಿ ಮಾರ್ಗ ಎಲ್ಲ ಮಾಡಿತ್ತು. ಅದರ ಸಂಪೂರ್ಣ ವೆಚ್ಚ ಅದೇ ಅಣ್ಣ ಕೊಟ್ಟದ, ನಾನು ಕೊಟ್ಟದಲ್ಲ. ಗೆದ್ದೆ ಕಾಡು ಗಡಿಸಿದ್ದು, ಕ್ಲೀನ್ ಮಾಡಿದ್ದು, ಜೆ ಸಿ ಬಿದು, ಟಿಪ್ಪರ್ನ ಎಲ್ಲ ಪೈಸೆ ಅಣ್ಣನೇ ಕೊಟ್ಟ. ಅಂತೂ ಪಾರ್ಕಿಂಗ್ ವ್ಯವಸ್ಥೆ ಭಾರಿ ಚಂದಕ್ಕೆ ಅಣ್ಣೊಬ್ಬ ಮಾಡಿಸಿ ಕೊಟ್ಟ. ಹಾಗೆ ಈ ಕಾರ್ಯಕ್ರಮ ಚಂದಪ್ಪಲೇ ಬೇಕಾಗಿ ಆ ಅಣ್ಣನದ್ದು ಒಂದು ನಮಗೊಂದು ಸಪೋರ್ಟ್ ಇದ್ದು. ಹೇಳಿದ್ರೆ ಮಾರ್ಗ ಇಡೀ ಅಸಲ ಹಾಕಿದ್ದು ಅವೇ, ಅವರದ್ದೇ ಮಾರ್ಗ, ಅವೇ ಅಸಲ ಹಾಕಿದೆವು. ಅವರ ಗೆದ್ದೆಲಿ ಚಂದಕ್ಕೆ ಒಂದು ಎರಡು ದಿನ ನಮ್ಮ ವಾಹನ ಎಲ್ಲ ನಿಂತ ಕಾರಣ ಕಾರ್ಯಕ್ರಮ ಇನ್ನೂ ಅಚ್ಚುಕಟ್ಟಾಗಿ ಆಯ್ತು. ಅಲ್ಲ, ಒಬ್ಬನಿಂದ ಒಬ್ಬ ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲರೂ ಮಾಡಿದಲ್ಲಿ ಚಂದಕ್ಕೆ ಉಪ್ಪಿನವನ ಆತು. ಅದೊಂದು ಭಾರಿ ಒಂದು ವಿಶೇಷವಾದ ಖುಷಿಯ ಸಂಗತಿ ಇದು. ನೀರು ಬಿಡ್ಲ ಹೊರಟಪ್ಪಾಗ ತೆಂಗಿನಕಾಯಿ ಇದು ಪೈಪು ಪೂರ ತುಂಡು ತುಂಡು ಸೆಕ್ಷನ್ ಪೈಪು, ಇದನ್ನೊಂದು ಹೊತ್ತು ಬೇರೆ ಆಯ್ಕಷ್ಟೇ. ನೀರು ಬಿಡದಲ್ಲಿ ನೋಡಿ ಕೆರಳಿ ನೀರು ಆರಿ ಆತು. ಎಲ್ಲರಿಗೂ ನಾಲ್ಕು ನಾಲ್ಕು ಕುದಿ ಆಯ್ತು, ಅನ್ನೋದು ಒಂದು ಕುದಿ ನೀರು ಬಿಟ್ಟು ಇಲ್ಲ, ಕೆರೆಗೆ ಅರವಾಸಿ ಖಾಲಿ. ರಾಮ ಹರೇ ರಾಮ.